ಇದು ಬೆಳಗ್ಗೆ ಎದ್ದ ತಕ್ಷಣ ನನ್ನ ಕಣ್ಣಿಗೆ ಬಿತ್ತು. ಮಸೀದಿಯ ಮುಂದೆಯೇ ಮೆರವಣಿಗೆ ಹೋಗಬೇಕಾ? ಮಸೀದಿ ಮುಂದೆ ಹೋಗ್ಬೇಕು, ಚರ್ಚಿನ ಮುಂದೆ ಹೋಗ್ಬೇಕು, ಜೈನ ಬಸದಿ ಮುಂದೆ ಹೋಗ್ಬೇಕು, ಗುರುದ್ವಾರ ಮುಂದೆ ಹೋಗ್ಬೇಕು, ಹಿಂದೂ ದೇವಸ್ಥಾನದ ಮುಂದೆ ಸಹ ಗಣೇಶ ವಿಸರ್ಜನೆಯ ಮೆರವಣಿಗೆ ಹೋಗ್ಬೇಕು. ಯಾಕೆ ಅಂತಂದ್ರೆ ಇದು ಕೇವಲ ಹಿಂದೂ ಧಾರ್ಮಿಕತೆಯ ಸಂಕೇತ ಮಾತ್ರ ಅಲ್ಲ, ಇಡೀ ಭಾರತೀಯರ ಭಾವೈಕ್ಯತೆಯ ಸಂಕೇತ ಗಣೇಶ ಉತ್ಸವ. ಯಾಕೆ? 1893ರಲ್ಲಿ ಮಹಾರಾಷ್ಟ್ರದ ಪುಣೆಯಲ್ಲಿ ಮೊಟ್ಟ ಮೊದಲ ಬಾರಿಗೆ ಗಣೇಶನ ಇಂಥ ಅದ್ಧೂರಿ ಆಗಿರೋ ವಿಸರ್ಜನಾ ಕಾರ್ಯಕ್ರಮವನ್ನ, ಭಾರತದ ಐಕ್ಯತೆಯನ್ನ, ಹಾಗೆ ಬ್ರಿಟಿಷರ ವಿರುದ್ಧ ಭಾರತೀಯರೆಲ್ಲರೂ ಒಂದು, ಜಾತಿ ಮತದ ಅಂತರ ಇಲ್ಲದೆ, ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ ಜೈನ ಬೌದ್ಧ ಅನ್ನುವಂತಹ ಯಾವುದೇ ಡಿವಿಷನ್ ಇಲ್ಲದೆ ಬ್ರಿಟಿಷರ ವಿರುದ್ಧ ಭಾರತೀಯರು ನಿಂತಿದ್ದಾರೆ ಅನ್ನೋದನ್ನ ಸಾರುವ ಸಲುವಾಗಿ ಬಾಲ್ ಗಂಗಾಧರ್ ತಿಲಕ್ ಅವರು ಆಯೋಜನೆ ಮಾಡಿದ್ದು. ಹಾಗಾಗಿ ಇದು ಕೇವಲ ಹಿಂದೂ ಸಂಸ್ಕೃತಿ ಮಾತ್ರ ಅಲ್ಲ, ಈ ಭಾರತದ ನೆಲದ ಸಂಸ್ಕೃತಿ ಕೂಡ. ಅಜ್ಮೀರ್ ದರ್ಗಾಗೆ ಅದಾನಿ ಮೋದಿಜಿಯವರು ಸಹ ಚಾದರವನ್ನ ಹೊದಿಸಿ ಬರ್ತಾರೆ. ಹಾಗೆ ತುಳುನಾಡಿನ ಸ್ಥಾನೀಯ ದೈವಗಳನ್ನ ಮುಸ್ಲಿಮರು ಸಹ ನಂಬುತ್ತಾರೆ, ನಡ್ಕೊಳ್ತಾರೆ. ಅಷ್ಟೆಲ್ಲ ಯಾಕೆ? ಬೆಂಗಳೂರಿನ ಕರಗ ಹಾದು ಹೋಗುವುದು ದರ್ಗಾ ಮೂಲಕವೇ. ಹಾಗಾಗಿ ಯಾರ್ಯಾರು ಸಾಮಾನ್ಯ ಜನರು ಅಂತ ಇರ್ತೀರಾ, ನೀವು ಹಿಂದೂ ಆಗಿರಿ, ಮುಸ್ಲಿಂ ಆಗಿರಿ, ಜೈನ ಆಗಿರಿ, ಬೌದ್ಧ ಆಗಿರಿ, ಕ್ರಿಶ್ಚಿಯನ್ ಆಗಿರಿ, ಗಲಾಟೆಗಳನ್ನ, ಕೋಮು ದ್ವೇಷವನ್ನ ನೋಡಿ ಕೆರಳಿ ಏನೇನೋ ಮಾಡೋ ಬದಲಾಗಿ ದಯವಿಟ್ಟು ಕುತ್ಕೊಂಡು ಆಲೋಚನೆ ಮಾಡಿ. ನಾವು ಭಾರತೀಯರು ಅಂತಂದ್ರೆ ಭಾರತದ ನೆಲದ ಸಂಸ್ಕೃತಿ ಅಂತ ಏನಿರುತ್ತೆ ಅದನ್ನ ಗೌರವಿಸೋದು, ಅದನ್ನ ಉಳಿಸೋದು ಕೂಡ ನಮ್ಮ ಕರ್ತವ್ಯ. ಗಣೇಶ ಉತ್ಸವ ಕೇವಲ ಹಿಂದೂ ಸಂಸ್ಕೃತಿ ಅಲ್ಲ, ಭಾರತದ ಸಂಸ್ಕೃತಿ. ಹಾಗಾಗಿ ಅದು ಮಸೀದಿ ಮುಂದೆ, ಚರ್ಚ್ ಮುಂದೆ ಎಲ್ಲ ಬೇಕಾದ್ರೂ ಹೋಗಬಹುದು. ಇನ್ಫ್ಯಾಕ್ಟ್ ಇಲ್ಲಿನ ಹಿರಿಯರು ಅಂತ ಯಾರಿರ್ತಾರೆ, ಈ ಪಾದ್ರಿಗಳು ಅಥವಾ ಮೌಲ್ವಿಗಳು ಅಥವಾ ಜೈನ ಹೆಗ್ಗಡೆಗಳು, ಆ ಧರ್ಮದ ಮುಖಂಡರು ಅಂತ ಯಾರಿರ್ತಾರೆ, ಅವರೂ ಸಹ ತಮ್ಮ ಶ್ರದ್ಧೆಯನ್ನ ಸಲ್ಲಿಸಿದ್ರು ಅಂತಂದ್ರೆ ಭಾರತ ನಿಜವಾಗಿಯೂ ಜಾತ್ಯತೀತ ರಾಷ್ಟ್ರ ಅಂತ ಅನಿಸ್ಕೊಳ್ಳುತ್ತೆ.